ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಅಂಕಲಿ ಪೊಲೀಸ್ ಠಾಣೆಯಲ್ಲಿ ಸಿಬ್ಬಂದಿಯಿಂದ ಭರ್ಜರಿ ಎಣ್ಣೆ ಪಾರ್ಟಿ. ಕರ್ತವ್ಯ ನಿರತ ಪೊಲೀಸ್ ಸಿಬ್ಬಂದಿ ಎಣ್ಣೆ ಪಾರ್ಟಿ ಮಾಡಿರುವ ಘಟನೆ ಚಿಕ್ಕೋಡಿ ತಾಲೂಕಿನ ಅಂಕಲಿ ಪೊಲೀಸ್ ಠಾಣೆಯಲ್ಲಿ ಜರುಗಿದೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ನೆಟ್ಟಿಗರು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೌದು, ಅಂಕಲಿ ಠಾಣೆಯಲ್ಲಿ ಇರುವಂತಹ ಟೇಬಲ್ಗಳ ಮೇಲೆ ಮದ್ಯದ ಬಾಟಲಿ ಹಾಗೂ ಗ್ಲಾಸುಗಳು ಇದ್ದು, ಪೊಲೀಸ್ ಸಿಬ್ಬಂದಿ ಮದ್ಯ ಸೇವನೆ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಪೊಲೀಸ್ ಠಾಣೆಯಲ್ಲಿ ನಿಯಮವನ್ನ ಗಾಳಿಗೆ ತೂರಿ ಸಮವಸ್ತ್ರದಲ್ಲಿ ಎಣ್ಣೆ ಪಾರ್ಟಿ ಮಾಡಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಪಾರ್ಟಿ ಮಾಡಿದ ಸ್ಥಳ ಪೊಲೀಸ್ ಠಾಣೆಯಾಗಿದ್ದು, ಈ ದೃಶ್ಯ ಸ್ಥಳೀಯರೊಬ್ಬರ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ನಿಯಮಗಳನ್ನು ಪಾಲಿಸದಿರುವವರ ಮೇಲೆ ಹದ್ದಿನ ಕಣ್ಣಿಡಬೇಕಾದ ಪೊಲೀಸರೇ ನಿಯಮಗಳನ್ನು ಗಾಳಿಗೆ ತೂರಿದ್ದು ಬೇಲಿಯೇ ಎದ್ದು ಹೊಲ ಮೇಯ್ದಂತಿದೆ. ಸದ್ಯ ಈ ವಿಡಿಯೋ ವೈರಲ್ ಆಗಿದ್ದು, ಹಿರಿಯ ಅಧಿಕಾರಿಗಳ ಗಮನಕ್ಕೆ ಇದು ಬಂದಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ನೆಟ್ಟಿಗರು ಕೂಡ ಕಠಿಣ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಪೀರುನಂದೀಶ್ವರ, ಚಿಕ್ಕೋಡಿ, ಬಂಗಾರದ ಗಣಿ ನ್ಯೂಸ್.
ಒಂದು ಪೊಲೀಸ್ ಸ್ಟೇಷನ್ ಅಂದರೆ ನಾವು ಸಾರ್ವಜನಿಕವಾಗಿ ಒಂದು ನ್ಯಾಯ ದೇವತೆ, ನ್ಯಾಯ ಕೊಡಿಸುವಂಥ ಒಂದು ದೇವಾಲಯ ಅಂತ ನಾವು ಭಾವಿಸುತ್ತೇವೆ. ಆದರೆ ಅಲ್ಲಿರ್ತಕ್ಕಂಥ ಆಫೀಸರ್ಗಳು, ಪೊಲೀಸರು ಇವರೆಲ್ಲ ಸೇರಿಕೊಂಡು ಗುಂಡು ಪಾರ್ಟಿ ಮಾಡ್ತಾ ಇದ್ದಾರೆ. ಇದು ಸಾರ್ವಜನಿಕವಾಗಿ ನಾವು ಇದು ಸರಿ ಅನಿಸೋದಿಲ್ಲ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಪ್ಪ ಅಂದ್ರೆ ಪೊಲೀಸರ ಪೊಲೀಸರು ನೋಡ್ರೆ ಜನ ಭಯ ಪಡೋದು ಹೋಗಿ ಪೊಲೀಸರೇ ಈ ರೀತಿ ಮಾಡಿದ್ರೆ ಈ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತೈತೆ ಅಂತ ನಾ ಗೃಹ ಸಚಿವರಿಗೆ ಹೇಳ್ತೇನೆ. ಯಾಕಪ್ಪ ಅಂದ್ರೆ ಜನರ ಖಾಕಿ ಅಂದ್ರೆ ಮೊದಲು ಭಯ ಇತ್ತು, ಆದರೆ ಈಗ ಖಾಕಿ ಅಂದ್ರೆ ಯಾರೂ ಭಯ ಪಡುವಂತಿಲ್ಲ. ಯಾಕಂದ್ರೆ ಈ ರೀತಿ ಕೃತ್ಯಗಳನ್ನು ಪೊಲೀಸ್ ಅಧಿಕಾರಿಗಳು ಮಾಡೋದ್ರಿಂದ ಜನರಿಗೆ ಏನಪ್ಪ ಆಗೈತೆ ಅಂದ್ರೆ ಅವರು ನಮ್ಮಂಗೆ ಜನರ ಮುಂದೆ ಈ ರೀತಿ ಕೃತ್ಯಗಳನ್ನ ಮಾಡೋದ್ರಿಂದ ಜನರ ಭಯ ಪಡ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಜನರಿಗೆ ಒಬ್ಬ ಪೊಲೀಸ್ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ನಮಗೊಂದು ಕಾನೂನು ಐತಿ, ಅವ್ರಿಗೊಂದು ಕಾನೂನು ಐತಿ, ಹಿಂಗೇನಿಲ್ಲ. ಕಾನೂನು ಇರೋದು ಒಂದೇ ಕಾನೂನು. ಅದಕ್ಕಾಗಿ ಜನ ಇವತ್ತು ಪೊಲೀಸರಿಗೆ ಯಾವುದೇ ರೀತಿ ಭಯ ಪಡೋದಿಲ್ಲ. ಇದನ್ನು ನಾ ಗೃಹ ಸಚಿವರಿಗೆ ಹೇಳಕ್ಕೆ ಇಷ್ಟಪಡೋದಂದ್ರೆ ಇಂಥ ಭ್ರಷ್ಟ ಇಂಥ ಕೃತ್ಯಗಳ ಮಾಡ್ತಕ್ಕಂಥ ಅಧಿಕಾರಿಗಳನ್ನು ಈ ಕೂಡಲೇ ಅವರ ಮೇಲೆ ಆ್ಯಕ್ಷನನ್ನು ತೆಗೆದುಕೊಂಡು ಅವರನ್ನು ಈ ಹುದ್ದೆಯಿಂದ ಅಮಾನತು.